ಹಾಯ್, ಹಲೋ, ನಮಸ್ಕಾರ. IPL ಜಿಂಗಾಲಾಲಾ ವಿಶೇಷ ಕಾರ್ಯಕ್ರಮಕ್ಕೆ ಹಾರ್ಟ್ಲಿ welcome. ನಾನು ದನಿಯಾ ದರ್ಶಿನಿ, ನನ್ನ ಜೊತೆ ನನ್ನ ಕೊಲೀಗ್ ಕಾರ್ತಿಕ್ ಇದ್ದಾರೆ. ಹಾಯ್ ಕಾರ್ತಿಕ್.
ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ. ಎಸ್ಟರ್ಡೇ ಆಸ್ we predicted ಹಾಗೆ ಆಯಿತು ಅಲ್ವಾ?
ನಿನ್ನೆ ಮುಂಬೈನೇ ಪ್ರಿಡಿಕ್ಟ್ ಮಾಡಿದ್ವಿ, ಮುಂಬೈನೇ ಗೆತ್ತು. ರಾಜಸ್ಥಾನ್ ರಾಯಲ್ಸ್ ಗಂಟು ಮೂಟೆ ಕಟ್ಟಿ ಮನೆಗೆ ಹೋಗಿ.
Yeah, same as CSK, Rajasthan ಕೂಡ. ಬಟ್ ಆದರೆ ಲಾಸ್ಟ್ ಇಯರ್ ಕಪ್ಪನ್ನು ತನ್ನದಾಗಿಸ್ಕೊಂಡಂತಹ ಸ್ಟ್ರಾಂಗ್ ಬಲಿಷ್ಠ ತಂಡ ಈ ಸಲ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತಿಲ್ಲ ಅನ್ನೋದು it's a sad thing.
ಓ ಇಲ್ಲ.
ಹೌದು, 100 ರನ್ನ ಅಂತರದಲ್ಲಿ ಸೋತಿರೋದು.
ಮೂರು ಬಾರಿ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೂರು ಬಾರಿ 100 ರನ್ನ ಅಂತರದಲ್ಲಿ ಗೆದ್ದಿರುವಂಥದ್ದು ಮುಂಬೈ ಇಂಡಿಯನ್ಸ್ ತಂಡ. ಸೊ ಇದೊಂದು ರೆಕಾರ್ಡ್ ಮುಂಬೈ ಇಂಡಿಯನ್ಸ್ದು. ಇನ್ನು ನಿನ್ನೆ ಎಲ್ಲರೂ ಕೂಡ ಸಖತ್ ಫಾರ್ಮಲ್ಲಿ ಇದ್ದಾರೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ನಿನ್ನೆ ರೋಹಿತ್ ಶರ್ಮಾ ಅವರಾಗಿರ್ಬೋದು.
ಹೌದು, ಮುಂಬೈ ಇಂಡಿಯನ್ಸ್ದು ಹೇಳಲೇಬೇಕಲ್ಲ. ಆಕ್ಚುಲಿ ಸ್ಟಾರ್ಟಿಂಗ್ ಮ್ಯಾಚಸ್ ನೋಡಿದಾಗ ಇದೇನು ಈ ಥರ ಕಳಪೆ ಪ್ರದರ್ಶನ ಮಾಡ್ತಿದ್ದಾರೆ, ರೋಹಿತ್ ಶರ್ಮಾ ಅವ್ರು ಕಮ್ ಬ್ಯಾಕೇ ಆಗ್ತಾ ಇಲ್ಲ, ರೋಹಿತ್ ಶರ್ಮಾ ಅವರು ತುಂಬ ಈ ಸಲ I think ಈ ಸಲ ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಲ್ವೇನೋ ಅವರು ಅನ್ನೋ ಥರದ ಮಾತುಗಳೇ ಇತ್ತು. ಬಟ್ ಹೇಗೆ ಆಡ್ತಿದ್ದಾರೆ ಇವಾಗ?
ಸತತ ಸ್ಟಾರ್ಟಿಂಗ್ ಮೂರು ಪಂದ್ಯಗಳನ್ನ ಸೋತಾದ ನಂತರ ಬುಮ್ರಾ ಅವ್ರಿಗೆ ಲಕ್ಕಿ ಫೆಲೋ ಏನೋ ಗೊತ್ತಿಲ್ಲ, ಅವರು ಎಂಟ್ರಿ ಕೊಟ್ಟರೆ ಈ ರೀತಿ ಆಡ್ತಾ ಇದ್ದಾರೆ ಮುಂಬೈ ಇಂಡಿಯನ್ಸ್ ಅಂದರೆ ನಿಜಕ್ಕೂ ಗ್ರೇಟು. ಪಾಯಿಂಟ್ಸ್ ಪಟ್ಟಿಯಲ್ಲಿ ಲಾಸ್ಟ್ನೇ ಸ್ಥಾನದಲ್ಲಿ ಇದ್ದಂಥವ್ರು ಮುಂಬೈ ಇಂಡಿಯನ್ಸು ಈಗ ಟಾಪಲ್ಲಿ ಕೂತಿದ್ದಾರೆ. ಸೊ ಗ್ರೇಟು ಆ್ಯಕ್ಚುಲಿ ಕಮ್ ಬ್ಯಾಕ್ ಆಗಿರುವಂಥದ್ದು ಮುಂಬೈ ಇಂಡಿಯನ್ಸು. ನಿನ್ನೆ ರಿಕಲ್ಟನ್ ಅವರು ಸಹಿತ ಅಷ್ಟೇ ಸಖತ್ತಾಗಿ ಬ್ಯಾಟಿಂಗ್ ಆಡಿದರು, 61 ರನ್ ಬಾರಿಸಿರುವಂಥದ್ದು. ಇನ್ನು ರೋಹಿತ್ ಶರ್ಮಾ ಅವರು 53 ರನ್ನು. ಹಾಗೆ ಹಾರ್ದಿಕ್ ಪಾಂಡ್ಯ ಮತ್ತು ಸೂರ್ಯಕುಮಾರ್ ಯಾದವ್ ಬೋತ್ are same score ಹೊಡೆದಿದ್ದಾರೆ, 48 ರನ್.
48, 48.
ಸೊ ಒಂದು ಕಡೆ ಎಲ್ಲೋ ಪಾರ್ಟ್ನರ್ಶಿಪ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಇನ್ನು ಕಡಿಮೆ ಬಾಲಲ್ಲೇ 48 ರನ್ ಹೊಡೆದಿರುವಂಥದ್ದು. ಸೊ ಅದೊಂದು ರೆಕಾರ್ಡು ನಿನ್ನೆ ಮುಂಬೈ.
ಆ್ಯಂಡ್ ರಾಜಸ್ಥಾನ್ ರಾಯಲ್ಸ್ ಒಳ್ಳೆ ಟಾರ್ಗೆಟ್ನೇ ಕೊಟ್ಟಿತ್ತು, ಬಟ್ ಸ್ಟಿಲ್ ಮ್ಯಾಚ್ ವಿನ್ ಆಗ್ಲಿಕ್ಕೆ ಆಗಲಿಲ್ಲ.
ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ 70 ರನ್ನಿಗೆ 7 ವಿಕೆಟ್ ಏನೋ ಹೋಗಿತ್ತು ರಾಜಸ್ಥಾನ್ ರಾಯಲ್ಸ್.
ಹೌದು ಹೌದು ಪವರ್ ಪ್ಲೇನಲ್ಲೇ ತುಂಬಾ
ತುಂಬಾ ಕಳಪೆ ಬ್ಯಾಟಿಂಗ್ ತೋರಿಸಿದ್ರು ನಿನ್ನೆ ರಾಜಸ್ಥಾನ್ ರಾಯಲ್ಸ್. ಬೌಲಿಂಗ್ನಲ್ಲೂ ಕೂಡ ಅಷ್ಟೇ ಕಳಪೆ ಆಗಿತ್ತು ನಿನ್ನೆ ರಾಜಸ್ಥಾನ್ ರಾಯಲ್ಸ್ದು. ಸೊ ನಿನ್ನೆ ಎಡವಿದ್ದೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರಾಜಸ್ಥಾನದವರು ಬೌಲಿಂಗ್ನಲ್ಲಿ. ಅವರು ಉತ್ತಮವಾದ ಸ್ಕೋರನ್ನೇ ಟಾರ್ಗೆಟ್ ಕೊಟ್ಟಿದ್ದು ಮುಂಬೈ ಇಂಡಿಯನ್ಸ್ ತಂಡ, 200, 200+ ಕೊಟ್ಟಿರುವಂಥದ್ದು. ಸೊ ಅದನ್ನ ಆರಾಮವಾಗಿ ನಮ್ಮ ಟ್ರೆಂಟ್ ಬೋಲ್ಟ್ ಅವರು ಸಹ ಸಖತ್ತಾಗಿ ಬೌಲಿಂಗ್ ಹಾಕಿದ್ರು ಮುಂಬೈ ಇಂಡಿಯನ್ಸಲ್ಲಿ. ಮೂರು ವಿಕೆಟ್ ಕಿತ್ತರು. ಬುಮ್ರಾ ಅವರು ಎರಡು ವಿಕೆಟ್ ಕಿತ್ತಿದ್ದಾರೆ. ಸೊ ಅವ್ರಿಗೆ ಅದೇ ಅಡ್ವಾಂಟೇಜು ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಮುಂಬೈ ಇಂಡಿಯನ್ಸ್ ತಂಡ.
ಹಾಗೆ ನಿನ್ನೆ ಉದಯೋನ್ಮುಖ ಆಟಗಾರ ಅಂತ ವೈಭವ್ ಸೂರ್ಯವಂಶಿ ಏನಿದ್ದಾರೆ, ಸೊ ಅವ್ರ ಮೇಲೆ ಬಹಳ ನಿರೀಕ್ಷೆ ಇತ್ತು.
ನಿರೀಕ್ಷೆ ಇತ್ತು ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಎಲ್ಲ ಹರ್ ದಿನ ಸಂಡೇನೇ ಇರುತ್ತೆ, ಹಾಗೆ ಎವ್ರಿ ಟೈಮ್ ಆಡೋಕ್ಕಾಗಲ್ಲ ಪ್ಲೇಯರ್ಸ್ಗಳು. ಬಟ್ GTಯಲ್ಲಿ ತೋರಿಸಿದ ಅರ್ಧ ಪರ್ಫಾರ್ಮೆನ್ಸ್ ನಿನ್ನೆ ತೋರಿಸಿದ್ರೆ ಚೆನ್ನಾಗಿರೋದು ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಚೆನ್ನಾಗಿರೋದು.
GTನೂ ಅಷ್ಟೇ ಟಾರ್ಗೆಟ್ ಕೊಟ್ಟಿತ್ತು, 200 ಪ್ಲಸ್ಸೇ ಕೊಟ್ಟಿತ್ತು. ಅದನ್ನು ಆರಾಮ್ ಕಣ್ಮುಚ್ಚಿ 16 ಓವರಲ್ಲಿ ಮುಗಿಸಿದಂಥ ರಾಜಸ್ಥಾನ್ ರಾಯಲ್ಸ್ ತಂಡ ಮುಂಬೈ ಜೊತೆ ಯಾಕೆಷ್ಟೊಂದು ಕಳಪೆ ಆಡಿದ್ರೋ ಗೊತ್ತಿಲ್ಲ ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಆ್ಯಂಡ್ ಆಲ್ಸೋ ಮುಂಬೈನಲ್ಲಿ ನೆನ್ನೆ ವಿಘ್ನೇಶ್ ಆಡ್ತಾರೆ ಅನ್ಕೊಂಡ್ವಿ, ಬಟ್ ವಿಘ್ನೇಶ್ ಆಡಲಿಲ್ಲ.
ಯಾರು ಆಡಿಲ್ಲ, ಬೌಲರೇ ಆಡಿರೋದು ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಅವರಲ್ಲಿ ಅವನೇ 30 ರನ್ ಹೊಡೆದಿರೋದು ಅಷ್ಟೇ, 117 ಸ್ಕೋರ್ ಬಂದಿದ್ದವ್ರದ್ದು. ಇಲ್ಲಾಂದ್ರೆ ಅದು ಬರ್ತಿರ್ಲಿಲ್ಲ ರಾಜಸ್ಥಾನ್ಗೆ ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. 100ಲ್ಲೇ ಅಲೌಟ್ ಆಗುವಂಥ ಚಾನ್ಸ್ ಇತ್ತು ರಾಜಸ್ಥಾನ್ ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ನಾನು ನಿಮ್ಗೆ ಆಗಲೇ ಹೇಳಿದ್ನಲ್ಲ, 70 ರನ್ನಿಗೆ 7 ವಿಕೆಟ್ ಹೋಗಿತ್ತು. ಸೊ ಬ್ಯಾಟ್ಸ್ಮನ್ಸ್ಗಳು ನರ್ವಸ್ ಆಗಿಬಿಡ್ತಾರೆ ಆ ಟೈಮ್ ಆಡೋಕ್ಕೆ. ಯಾರಾದರೂ ಸಾಥ್ ಕೊಟ್ಟರೆ ಒಂದು ಪಾರ್ಟ್ನರ್ಶಿಪ್ ಬಂದರೆ ತುಂಬ ಕಳಪೆ ಆಯಿತು ನಿನ್ನೆ ರಾಜಸ್ಥಾನದ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ವೈಭವ್ ಸೂರ್ಯವಂಶಿ ಲಾಸ್ಟ್ ಟೈಮ್ ಸೆಂಚುರಿ ಹೊಡೆದವ್ರು ಇವತ್ತು ನಿನ್ನೆ ಮ್ಯಾಚ್ ಯಾಕೆ ಎಡವಿದ್ರೋ ಗೊತ್ತಿಲ್ಲ. ಇನ್ನು ಜೈಸ್ವಾಲು ಪ್ರತಿ ಮ್ಯಾಚು ಆಡೋರು ಅವರು ಯಾಕೆ ಇಷ್ಟೊಂದು ಈಸಿಯಾಗಿ ಬಿಟ್ಕೊಟ್ರು ಮ್ಯಾಚ್ನ ಅನ್ನೋದೇ ಗೊತ್ತಾಗ್ತಿಲ್ಲ ನಿನ್ನೆ ಆ್ಯಕ್ಚುಲಿ.
ಸೊ ಒಟ್ಟಿನಲ್ಲಿ ಪ್ಲೇ ಆಫ್ಗೆ ಹೋಗುವಂಥ ಕನಸು ನನಸಂತೂ ಆಗಲಿಲ್ಲ.
ನನಸಂತೂ ಆಗಲಿಲ್ಲ.
ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಹೇಳೋದಾದ್ರೆ ಇವತ್ತು ಗುಜರಾತ್ ಟೈಟನ್ಸ್ಗೆ ಎಸ್ ಹೈದರಾಬಾದ್ ಅವರು ಅಗೇನ್ಸ್ಟ್ ಆಗಿ, ಹಾಂ ಗುಜರಾತ್ ಟೈಟನ್ಸ್ ಜೊತೆ, ಎಸ್ ಹೌದು.
ಗುಜರಾತ್ ಟೈಟನ್ ಅಲ್ಲ, GT Gujarat ಟೈಟನ್ಸ್ಗೆ ಹೈದರಾಬಾದ್ ಎಕ್ಸ್ ಓಕೆ. ಇನ್ನು ಪಾಯಿಂಟ್ಸ್ ಪಟ್ಟಿಯಲ್ಲಿ ಮೊದಲೇ ಸ್ಥಾನದ ಮೇಲೆ ಕಣ್ಣಿಟ್ಟಿರುವಂಥದ್ದು GT. ಸತತ ಪಾಯಿಂಟ್ಸ್ ಪಟ್ಟಿಯಲ್ಲಿ ಸ್ಟಾರ್ಟಿಂಗ್ ಫಸ್ಟ್ ಇದರಲ್ಲೇ ಇತ್ತು. ಬಟ್ ಈ ಒಂದು ಮ್ಯಾಚಲ್ಲಿ ಗೆದ್ದರೆ GT ಅವರು ಮತ್ತೆ ಫಸ್ಟ್ಗೆ ಹೋಗುವಂಥ ಚಾನ್ಸ್ ಇದೆ.
ಹೌದು, GT ತಂಡ ಕೂಡ, ಗುಜರಾತ್ ಟೈಟನ್ಸ್ ಕೂಡ ಬಹಳಷ್ಟು ಬಲಿಷ್ಠವಾದಂತಹ ತಂಡ.
ಬಲಿಷ್ಠ
ಆ್ಯಂಡ್ ನಾವು SRH ಬಗ್ಗೆ ಹೇಳೋದಾದ್ರೆ ಒಂಥರ ವೆಕೇಶನ್ ತಗೊಂಡು ಮತ್ತೆ ವಾಪಸ್ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ, ಹೌದು.
ಸೊ ಗೊತ್ತಿಲ್ಲ ಯಾವ ರೀತಿ ಫಾರ್ಮಲ್ಲಿ ಇರ್ತಾರೆ, ಯಾವ ರೀತಿ ಜೋಶಲ್ಲಿ ಇವತ್ತಿನ ಆಟ ಆಡ್ತಾರೆ, ಅದು ಕೂಡ ನಿರೀಕ್ಷಿಸಬೇಕಾಗಿದೆ. ಆ್ಯಂಡ್ GTಯ ಕ್ಯಾಪ್ಟನ್ ಏನಿದ್ದಾರೆ ಶುಭ್ಮನ್ ಗಿಲ್ ಏನಿದ್ದಾರೆ, ಸೊ ಅವ್ರು ಇವತ್ತು ಆಟ ಆಡ್ತಾರ ಆಡಲ್ವಾ ಅನ್ನೋದು ಒಂದು ಡೌಟ್ ಇದೆ. ಸೊ because ಅವ್ರಿಗೇನೋ ಬ್ಯಾಕ್ ಪೇನ್ ಇದೆ ಅಂತ ಹೇಳಿ ಇವತ್ತಿನ ಆಟದಲ್ಲಿ ಕಾಣಿಸ್ಕೊಳ್ತಾರ ಕಾಣಿಸ್ಕೊಳಲ್ವಾ ನೋಡಬೇಕಾಗಿದೆ.
ಬಟ್ ಹಾಗೆ ನೋಡಿದ್ರೆ ಸನ್ರೈಸರ್ಸ್ ಹೈದರಾಬಾದ್ದು ಸ್ವಲ್ಪ ಪರಿಸ್ಥಿತಿ ಸರಿ ಇಲ್ಲ, ಅವ್ರದ್ದು ಬ್ಯಾಟಿಂಗು ಕೂಡ ಅಷ್ಟೊಂದು ಫಾರ್ಮಲ್ಲಿಲ್ಲ. ಸ್ಟಾರ್ಟಿಂಗಲ್ಲಿ ಹುಲಿ ಆಡಿದಂಗೆ ಆಡಿ ಈಗ ಟೋಟಲಿ ಉಲ್ಟಾ ಆಡ್ತಾ ಇದ್ದಾರೆ.
ಉಲ್ಟಾ ಆಡ್ತಾ ಇದೆ.
ಪರ್ಫಾರ್ಮೆನ್ಸೇ ಇಲ್ಲ ಯಾರ್ದು ಅಷ್ಟೊಂದು ಕನ್ಸಿಸ್ಟೆಂಟಾಗಿ. ಲಾಸ್ಟ್
ಆ್ಯಂಡ್ ಗುಜರಾತ್ ಟೈಟನ್ಸು ಕೂಡ ಅಲ್ವಾ, ಆಡಿದಂಥ 9 ಮ್ಯಾಚ್ನಲ್ಲಿ 6 ಮ್ಯಾಚ್ನ ಗೆದ್ದಿದ್ರು.
ಗೆದ್ದಿದ್ರು
ಸೇಮ್ ಥಿಂಗ್ 3 ಮ್ಯಾಚು ಸೋತಿದ್ರು ಅಷ್ಟೇ. ಸೊ ನಮ್ಮ ಸನ್ರೈಸರ್ಸ್ ಹೈದರಾಬಾದ್ ಏನಿದ್ದಾರೆ ಆಡಿದಂಥ 9 ಮ್ಯಾಚ್ನಲ್ಲಿ 3 ಮ್ಯಾಚ್ ಮಾತ್ರ ಗೆದ್ದಿರೋದು, ಉಳಿದ 6 ಮ್ಯಾಚ್ಗಳನ್ನ ಸೋತಿದ್ದಾರೆ. ಸೊ ಇವತ್ತು ಅವ್ರಿಗೂ ಕೂಡ ಮಾಡುವಲ್ಲವೇ ಮಡಿ ಥರನೇ ಇರುತ್ತೆ ಅಲ್ವಾ?
ಮಾಡಿದ್ದಾರೆ ಬಂದೆ. ಆ್ಯಕ್ಚುಲಿ ಇವತ್ತು ಹೈದರಾಬಾದ್ ಗೆಲ್ಲೇಬೇಕು, ಯಾಕಂದರೆ ಒಂದು ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕಂದ್ರೆ ಒಂದು ಟೀಮು 7 ಮ್ಯಾಚು ಗೆಲ್ಲೇಬೇಕು, 14 ಪಾಯಿಂಟ್ಸ್ ಬೇಕೇ ಬೇಕು, ಇಲ್ಲಾಂದರೆ ರನ್ ರೇಟ್ ಬೇಕು. ಎರಡೂ ಆಗಿಲ್ಲ ಅಂದಾಗ ಒಂದು ಮಿರಾಕಲ್ ಆಗಬೇಕು, ಅಂದಾಗಲೇ ಪ್ಲೇ ಆಫ್ಗೆ ಎಂಟ್ರಿ ಕೊಡೋಕ್ಕಾಗೋದು. ಸೊ ಹೈದರಾಬಾದ್ ಅವರು ಇವತ್ತಿನ ಪಂದ್ಯನ ಗೆಲ್ಲೇಬೇಕು. GT ಅವರು ಭಾಳ ಸಖತ್ ಸ್ಟ್ರಾಂಗ್ ಇದ್ದಾರೆ. ಸೊ ಇವತ್ತು ಹೈದರಾಬಾದು ಕೂಡ ಅಷ್ಟೇ ಸ್ಟ್ರಾಂಗ್ ಇರುವಂಥದ್ದು, ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ ಹೈದರಾಬಾದ್ದು. ಸೊ ನಮ್ಮ ಸನ್ರೈಸರ್ಸ್ ಹೈದರಾಬಾದ್ ತಂಡ ಇವತ್ತು ಯಾವ ರೀತಿ ಆಡುತ್ತೆ ಬ್ಯಾಟಿಂಗ್ನಲ್ಲಿ, ಒಂದು ಉತ್ತಮವಾದ ಸ್ಕೋರ್ ಕೊಟ್ಟರೆ ಮಾತ್ರ ಇವತ್ತು GT ಜೊತೆ.
ಸೊ ಎಸ್ ಮಾಲ್ಡೀವ್ಸ್ಗೆ ಹೋಗಿ ಕಮ್ ಬ್ಯಾಕ್ ಆಗಿರೋರು ಅದೇ ಫ್ರೆಶ್ ಮೂಡಲ್ಲಿ ಇನ್ನು ಬೌನ್ಸ್ ಬ್ಯಾಕ್ ಆಗ್ತಾರ ಇವತ್ತಿನ ಪಂದ್ಯದಲ್ಲಿ ಅಂತ ಕಾದ್ ನೋಡ್ಬೇಕಾಗಿದೆ.
ಅದೇ ಅಷ್ಟು ಪ್ಲೇಯರ್ಸ್ಗಳು ಏನು ಅಲ್ಲ, IPL ಬಿಟ್ಟು ಎಲ್ಲರೂ ಟ್ರಿಪ್ಪಿಗೆ ಹೋಗಿದಾರಲ್ಲ, ಅದೇ ನನಗೆ ಒಂದು ಟೈಪ್ ಶಾಕ್ ಆಗಿರೋದು.
ಅದೇ ಪ್ರೆಷರಲ್ಲೇ ಇರ್ತಾರಲ್ಲ, ಆ ಪ್ರೆಷರಿಂದ ಏನಾದರೂ ಚೆನ್ನಾಗಿ ಆಡ್ತಿಲ್ವಾ ಅಂತ ಏನೋ ರಿಲ್ಯಾಕ್ಸ್ ಮಾಡ್ಕೊಳಕ್ಕೆ ಹೋಗಿದ್ದಾರೆ. I think ಇವತ್ತಿನ ಪಂದ್ಯದಲ್ಲಿ ನೋಡಬೇಕು ಹೆಂಗೆ ಆಡ್ತಾರೆ. ಸೊ ಮಾಲ್ಡೀವ್ಸ್ ಎಫೆಕ್ಟ್ ಹೇಗಿದೆ ಅನ್ನೋದು ಇವತ್ತಿನ ಪಂದ್ಯದಲ್ಲಿ ಗೊತ್ತಾಗುತ್ತೆ.
ಲಾಸ್ಟ್ ಟ್ರಾವಿಸ್ ಹೆಡ್ ಅವ್ರ ಮೇಲೆ ಕೂಡ ಒಂದು ಕೇಸ್ ಆಗಿತ್ತು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರ್ದು ಏನೋ ಹೆಸರನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಆ್ಯಡ್ ಒಂದು ಇದರಲ್ಲಿ.
ಹ್ಞೂ ಹ್ಞೂ
ಸೊ ಅದೊಂದು ಒಂದು ಕಡೆ ಅವ್ರಿಗೆ, ಟ್ರಾವಿಸ್ ಹೆಡ್ ಅವ್ರಿಗೆ ಒಂದು ಕಡೆ ಎಲ್ಲೋ ನೋವಾಗಿರಬಹುದು.
ಯಾ, ನೋಡೋಣ ಇವತ್ತಿನ ಮ್ಯಾಚ್. ಹಾಗೆ ಪಿಚ್ ಬಗ್ಗೆ ಹೇಳೋದಾದರೆ ಅಹಮದಾಬಾದ್ ಸ್ಟೇಡಿಯಂನಲ್ಲಿ ಇದಾಗ್ತಾ ಇರೋದು. ಸೊ ಅಲ್ಲಿ ಆ್ಯಕ್ಚುಲಿ 200+ ಹೊಡೆದಿದ್ದಾರೆ ಆಲ್ರೆಡಿ. ಸೊ ಇವತ್ತು 200+ ಹೊಡೆದ್ರೆ ಒಳ್ಳೆ ಆಟ ಇರುತ್ತೆ.
ಹಾಂ, ಖಂಡಿತ. ಆ್ಯಕ್ಚುಲಿ ಟ್ರಾವಿಸ್ ಹೆಡ್ಡು, ಇಶಾನ್ ಕಿಶನ್ ಅವ್ರ ಬ್ಯಾಟಿಂಗ್ ಏನಾದರೂ ಸೆಟ್ ಆದರೆ ಗ್ರೌಂಡಲ್ಲಿ ಮಾತ್ರ ಧೂಳಿಪಟ ಎಬ್ಬಿಸ್ಬೋದು ಅವರಲ್ಲಿ. ಅಂಥ ಆಟಗಾರರಿದ್ದಾರೆ ಸನ್ರೈಸ್ ಹೈದರಾಬಾದಲ್ಲಿ. ಕಂಟಿನ್ಯೂ ಬ್ಯಾಟಿಂಗ್ ಲೈನಪ್ಪು ಸಖತ್ತಾಗಿ ಪರ್ಫಾರ್ಮೆನ್ಸ್ ತೋರಿಸ್ತಾ ಇದ್ದರು. ಬಟ್ 6 ಮ್ಯಾಚ್ ಸೋತಾದ್ಮೇಲೆ ಎಲ್ಲ ಬ್ಯಾಟ್ಸ್ಮನ್ಗಳು ನರ್ವಸ್ ಆಗಿದ್ದಾರೆ. ಟ್ರಿಪ್ಪಿಂದ ಬಂದಮೇಲೆ ನೀವು ಹೇಳ್ದಂಗೆ ಏನಾದರೂ ಒಂದು ಹೊಸ Positive vibe ಇರ್ಬೋದು.
Bounce back.
ನೋಡೋಣ ಇವತ್ತೇನು ಆಗುತ್ತೆ ಮ್ಯಾಚ್ ಅಂತ.
Yes, and Jos Buttler ಬಗ್ಗೆ ಹೇಳಲೇಬೇಕು. ಗುಜರಾತ್ ಟೈಟನ್ಸ್ ಅವರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ನ ನೀಡ್ತಾನೆ ಇದ್ದಾರೆ. ಸೊ ಅವರು ಇವತ್ತು ಆಟದ ಪ್ರದರ್ಶನ ಹೇಗಿರುತ್ತೆ, ಅವರೇನಾದರೂ SRHಗೆ ಮುಳುವಾಗ್ತಾರಾ ಅನ್ನೋದು ಕಾದು ನೋಡಬೇಕಾಗುತ್ತೆ.
ಜೋಸ್ ಬಟ್ಲರು ಕಂಟಿನ್ಯೂ ಎಲ್ಲ ಮ್ಯಾಚಲ್ಲೂ ಆಡ್ತಾನೆ ಬರ್ತಾರೆ. ಯಾಕಂದರೆ ಅವರು ಯಾವಾಗಲೂ ಬ್ಯಾಟಿಂಗ್ ಅಂತ ಬಂದಾಗ ಯಾವುದೇ ಟೀಮ್ ಆಗಲಿ, ರಾಜಸ್ಥಾನ್ ಕಳೆದ ರಾಜಸ್ಥಾನದಲ್ಲಿದ್ದಾಗಲೂ ಕೂಡ ಅದೇ ರೀತಿ ಆಡ್ತಾಯಿದ್ರು ಜೋಸ್ ಬಟ್ಲರ್ ಅವರು. ಸೊ ಈ ಬಾರಿ GTಯಲ್ಲಿ ಅದೇ ರೀತಿ ಆಟವನ್ನು ತೋರಿಸ್ತಾ ಇದ್ದಾರೆ. ಸೊ ನನಗೆ ಜೋಸ್ ಬಟ್ಲರ್ ಮೇಲೆ ಸಿಕ್ಕಾಪಟ್ಟೆ ಹೋಪ್ ಇದೆ, ಇವತ್ತು ಆಡ್ತಾರೆ ಜೋಸ್ ಬಟ್ಲರ್ ಅವರು ಅಂತ. ಯಾಕಂದರೆ ಈಗಾಗಲೇ 400 ಚಿಲ್ಲರೆ ರನ್ಗಳನ್ನು ಬಾರಿಸಿರುವಂಥದ್ದು. ಸೊ ಇವತ್ತು ಜೋಸ್ ಬಟ್ಲರ್ ಅವರು ಮತ್ತೆ ಕಮ್ಬ್ಯಾಕ್ ಆಗ್ತಾರೆ GT ಜೊತೆಗೆ.
ಆ್ಯಂಡ್ ಯಾರು ನಿಮಗೆ the most strongest player in Sunrisers ಅಂತ ಅನ್ಸುತ್ತೆ?
ನನಗೆ ಟ್ರಾವಿಸ್ ಹೆಡ್ಡು ಮತ್ತು ಇಶಾನ್ ಕಿಶನ್ ಮತ್ತು ಅವ್ರ ಬಾಲರ್ ಇದ್ದಾರಲ್ಲ, ಅವ್ರ ಕ್ಯಾಪ್ಟನ್ನು, ಆಸ್ಟ್ರೇಲಿಯಾ ಕ್ಯಾಪ್ಟನ್ನು, ಅವರು ಸಹಿತ ಒಳ್ಳೆ ಆಸ್ಟ್ರೇಲಿಯನ್ ಟೀಮ್ ಇದ್ದಂಗೆ ಅದು ಒಂದು ಟೈಪ್ ಸನ್ರೈಸ್ ಹೈದರಾಬಾದ್.
ಈಶಾನ್ ಕಿಶನ್. ಹ್ಞೂ ಹ್ಞೂ
ಯಾಕಂದರೆ ಆಲ್ಮೋಸ್ಟು ಒಂದು 2-3 ಮೆಂಬರ್ಸ್ ಇದ್ದಾರೆ ಆಸ್ಟ್ರೇಲಿಯನ್ ಪ್ಲೇಯರ್ಸ್ಗಳೇ ಸನ್ರೈಸ್ ಹೈದರಾಬಾದಲ್ಲಿ. ಸೊ ಆಮೇಲೆ GTಯಲ್ಲೂ ಕೂಡ ಅಷ್ಟೇ ಕನ್ಸಿಸ್ಟೆಂಟಾಗಿ ಆಡುವಂಥ ಶುಭ್ಮನ್ ಗಿಲ್ ಅವರು ಇವತ್ತು ಅಲಭ್ಯ ಇರ್ಬೋದು, ನನಗೂ ಗೊತ್ತಿಲ್ಲ. ಬಟ್ ಇವತ್ತು ಒಂದು ವೇಳೆ ಶುಭ್ಮನ್ ಗಿಲ್ ಅವರು ಆಡಿದ್ರೆ ಅವ್ರ ಬ್ಯಾಟಿಂಗ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದರ ಫಾರ್ಮಲ್ಲಿದ್ದಾರೆ. ಇವತ್ತು ಫಾರ್ಮಲ್ಲಿದ್ದಂಥ ಪ್ಲೇಯರ್ನ ಯಾಕೆ ಹೊರಗೆ ಇಡ್ತಾ ಇದ್ದಾರೋ ಗೊತ್ತಿಲ್ಲ, ಏನು ಇಂಜುರಿ ಇರ್ಬೋದು.
ಬಟ್ ಅಂದರೆ ಇಂಜುರಿ ಆಗಿದೆ, ಬೆನ್ಮೂಳೆ ನೋವು ಅಂತ ಏನೋ ಕೇಳ್ಪಟ್ಟೆ ನಾನು ಕೂಡ. ಸೊ ಆ ಕಾರಣದಿಂದ ಆಡ್ದಿರ ಇರಬಹುದು ಅನ್ನುವಂಥದ್ದಿದೆ ಡೌಟು. ಸೊ ಇವತ್ತಿನ ಪ್ಲೇಯಿಂಗ್ 11 ಅನೌನ್ಸ್ ಆದಮೇಲೆ ಗೊತ್ತಾಗುತ್ತೆ ಆಡ್ತಾರ ಇಲ್ವಾ ಅಂತ. ಆ್ಯಂಡ್ ಆಲ್ಸೋ ಎಸ್, ಮೊಹಮ್ಮದ್ ಶಿರಾಜ್ ಅವರಿದ್ದಾರೆ.
ಸೊ
ಸೊ ಅವರು ಎಷ್ಟು ವಿಕೆಟ್ ಇವತ್ತು ಕೀಳಬಹುದು ನಿಮ್ಮ ಪ್ರಕಾರ?
ಅವರು ಯಾಕಂದರೆ ಲಾಸ್ಟು ಪ್ರಭು ಇವರು ವೈಭವ್ ಸೂರ್ಯವಂಶಿ ಅವರು ಏನು ಅವ್ರಿಗೆ ಆಡಿದ್ರಲ್ಲ, ಅದೇ ನನಗೆ ವಿಚಿತ್ರ ಆಗ್ತಿದೆ. ಅಂಥ ಬೌಲರ್ಗೆ ಅವರು ದುಡ್ಬಾಕ್ಬಿಟ್ರು.
RCB ಅವರೇ ಗಡಗಡ ಆಗಿದ್ರು.
ಹಾಂ, ಸೊ ಸಿರಾಜು ಒಳ್ಳೆ ಬೌಲರ್ ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಹೌದು, ಪ್ರಸಿದ್ಧ ಕೃಷ್ಣ ಕೂಡ ಅಷ್ಟೇ ಅಲ್ವಾ, ಇಬ್ರು ಸ್ಟ್ರಾಂಗೆಸ್ಟ್ ಬೌಲರ್ಸು.
ಲಾಸ್ಟ್ ಟೈಮ್ ನಮ್ಮ RCB ಅಲ್ಲಿದ್ದಾಗ ಕೂಡಲೇ ಹಾಂ ಅದೇ ಇವತ್ತು ಮೊಹಮ್ಮದ್ ಸಿರಾಜ್ ಅವರ ಆಟ ನೋಡ್ಬೇಕು ಇವತ್ತು ಯಾವ ರೀತಿ ಬೌಲಿಂಗ್ ಹಾಕ್ತಾರೆ ಅಂತ. ಮಿಡಲ್ ಸ್ಟಿಕ್ ಎಬ್ಬಿಸ್ತಾರಾ ಅಥವಾ ಲೆಗ್ ಸ್ಟಿಕ್ ಎಬ್ಬಿಸ್ತಾರಾ ನೋಡೋಣ ಯಾವ ರೀತಿ ಆಡ್ತಾರೆ ಅಂತ ಮೊಹಮ್ಮದ್ ಸಿರಾಜ್. ಒಟ್ಟಿನಲ್ಲಿ ಫಾರ್ಮಲ್ಲಿದ್ದಾರೆ ಮೊಹಮ್ಮದ್ ಸಿರಾಜ್ ಅಂತೂ.
ಸೊ ಇವತ್ತೇನಾದರೂ ನಿಮಗೆ ಪ್ರಾಬಬಿಲಿಟಿ ಯಾರು ಗೆಲ್ತಾರೆ ಅನ್ನೋದನ್ನ ಕೇಳಿದ್ರೆ ಯಾರಂತ ಹೇಳ್ತೀರಿ?
ಇವತ್ತು ಗೆಲುವಿನ ಫೇವ್ರೇಟ್ ಗುಜರಾತೇ ಅನ್ಬೋದು, ಯಾಕಂದರೆ ಪ್ಲೇ ಆಫ್ಗೆ ಇರುವಂಥ ನೆಚ್ಚಿನ ತಂಡ ಅದೀಗ.
ಗುಜರಾತ್ ಟೈಟನ್ಸ್.
ಸೊ ಗುಜರಾತ್ ನನಗನ್ಸೋ ಮಟ್ಟಿಗೆ ಇವತ್ತು ಗುಜರಾತ್ ಗೆಲ್ಬೋದು.
ಗುಜರಾತ್ ಗೆಲ್ಲತ್ತೆ ಅಂತ ಅನಿಸ್ತೀರ. ಸೊ ಏನು ವೀಕ್ನೆಸ್ಸು ಆ್ಯಕ್ಚುಲಿ SRHದು?
SRH weakness ಏನಂದರೆ ಸಡನ್ನಾಗಿ ವಿಕೆಟ್ ಒಪ್ಪಿಸ್ಬಿಡ್ತಾರೆ ಎಲ್ಲ ಬ್ಯಾಟ್ಸ್ಮನ್ಗಳು. ಆಡಿದ್ರೆ ನೆಲ ಕಚ್ಚಿ ನಿಂತು ಬಿಡ್ತಾರೆ ಎಲ್ಲ ಬ್ಯಾಟ್ಸ್ಮನ್ಗಳು ಸಹಿತ. ಆಡಲಿಲ್ಲ ಅಂದರೆ ಎಲ್ಲರೂ 30+ ಹೊಡೆಯೋದಿಲ್ಲ, ಬೇಗ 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 ಔಟ್ ಆಗಿಬಿಡೋದು.
ಆ್ಯಂಡ್ ಆಲ್ಸೋ ಇವತ್ತು ನೋಡಿ, ನಾವು ಅಂದ್ಕೊಂಡಾಗೇನೆ ಏನಾದರೂ ಅಕಸ್ಮಾತ್ ಗುಜರಾತ್ ಟೈಟನ್ಸ್ ಕ್ಯಾಪ್ಟನ್ ಆಡಲಿಲ್ಲ ಅಂದರೆ ಅದೇನಾದರೂ ಮೈನಸ್ ಆಗುತ್ತಾ, ನೆಗೆಟಿವ್ ಆಗುತ್ತಾ ಗುಜರಾತ್ ಟೈಟನ್ಗೆ?
ಗುಜರಾತ್ ಟೈಟನ್ಸ್ ಇವತ್ತು ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಬ್ಯಾಟಿಂಗ್ ಲೈನಪ್ನ ಸ್ವಲ್ಪ ಸ್ಟ್ರಾಂಗ್ ಆಗಿ ಇಡಬೇಕಾಗುತ್ತೆ, ಯಾಕಂದರೆ ಅವರಲ್ಲೂ ಬೌಲರ್ಗಳು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ ಸನ್ರೈಸರ್ಸ್ ಹೈದರಾಬಾದಲ್ಲಿ. ಸೊ ಇವತ್ತು 200+ ಸ್ಕೋರ್ ಏನಾದರೂ ಕೊಟ್ಟರೆ ಟಾಸ್ ಗೆದ್ದು ಒಂದು ವೇಳೆ ಚೇಸಿಂಗ್ ಬಂದರೆ ಒಳ್ಳೆಯದೇ ಆ ಗ್ರೌಂಡಲ್ಲಿ. ಸೊ ಇವತ್ತಿನ ಗ್ರೌಂಡಲ್ಲಿ ಯಾವ ರೀತಿ ಟಾರ್ಗೆಟ್ ಕೊಡ್ತಾರೆ ಅನ್ನೋದ್ರ ಮೇಲೆ ನಿಂತಿದೆ ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮ್ಯಾಚ್ ಇವತ್ತಿಂದು. ಬಟ್ ಸನ್ರೈಸರ್ಸ್ ಹೈದರಾಬಾದ್ ಅವ್ರಿಗಂತೂ ಮಾಡಿಲ್ಲವೇ ಮಡಿ ಪಂದ್ಯನೇ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಮಾಡು ಇಲ್ಲವೇ ಮಡಿ ಪಂದ್ಯನಿದೆ ಅಂತ. ಆ್ಯಂಡ್ ನಾಳೆ ಮ್ಯಾಚ್ ಬಗ್ಗೆ ನಾವಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀವಿ. Because
ನಾಳೆ ಮ್ಯಾಚ್ ಅಂತೂ ನೋಡೋಕೆ ನಾವಂತೂ ತುಂಬ ಎಕ್ಸೈಟ್ ಆಗಿದ್ದೇವೆ ಆ್ಯಕ್ಚುಲಿ.
ಯಾಕಂದರೆ ಏನು ರೆಕಾರ್ಡ್ಸ್ನ ಬ್ರೇಕ್ ಮಾಡ್ತಾರೆ RCB ಅವರು ಅನ್ನೋದು. Because CSK actually ನಾಳೆ ಆಡುವಂಥ ಮ್ಯಾಚಲ್ಲಿ ಏನಾದರೂ ಅವರು ಸೋತಿ ಪ್ಲೇ ಆಫಿಂದ ಹೊರಗುಳಿತಾರೆ ಅನ್ನೋದಾಗಿದ್ದಿದ್ರೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋದು ಮ್ಯಾಚು.
ಇಂಟ್ರೆಸ್ಟಿಂಗ್ ಆಗಿರೋ ಕಳೆದ ಬಾರಿ ನಾವೇ ಹೊರ ಕಳಿಸಿರೋದಲ್ಲ ಅವ್ರನ್ನ 2024ರಲ್ಲಿ ಇದೇ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ.
ಸೊ ಅದೊಂಥರ ರೆಕಾರ್ಡ್ ಆಗ್ತಾ ಇತ್ತು, ಆ second time we are making that ಅನ್ನೋದು. ಬಟ್ ನಾಳೆ CSK ಅವರು ಯಾವ ರೀತಿ ಆಡ್ತಾರೆ ಅನ್ನೋದಕ್ಕಿಂತ ನಂಗೆ RCB ಯಾವ್ಯಾವ ರೀತಿಯ ರೆಕಾರ್ಡ್ನ ಮಾಡುತ್ತೆ ಅನ್ನುವಂಥ ಆಸೆ ಇದೆ ಮ್ಯಾಚ್ ನೋಡೋದಕ್ಕೆ.
ನಾಳೆ ಪಂದ್ಯ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದ್ದಂಗೆನೆ ಅದು ಒಂದು ಟೈಪು, ಅದೇ ಹೈಪ್ ಇರುತ್ತೆ ನೋಡೋಕ್ಕೆ.
ಯಾ
ಸೊ ನಾಳೆ ಧೋನಿ ಅವರು ಕೂಡ
ಬಟ್ ಆ ಲೆವೆಲ್ ಮಸಾಲೆ ಇಲ್ಲ ಅಲ್ವಾ ಈ ಸಲ ಅಷ್ಟೊಂದು?
ಮಸಾಲೆ ಇಲ್ಲ
because CSK ಆ ರೀತಿಯ ಆಟವನ್ನು ಆಡ್ಕೊಂಡು ಬಂದಿಲ್ದಿರೋ ಕಾರಣ ಸೊ ಆ ಮಜಾ ಅಂತೂ ಇಲ್ಲ.
ಆಡ್ಕೊಂಬಂದು,
ಫಸ್ಟ್ ಏನಾದರೂ ನಮಗೆ RCB CSK ಅಂದ ತಕ್ಷಣ ಆ ಮಜಾ, ಆ ಆಟ ನೋಡೋ ಅಂತ ಕ್ರೇಜೇ ಬೇರೆ ಇತ್ತು.
ಬಟ್ ರೋಸ್ಟಿಂಗಿಗಾದರೂ ನೋಡಲೇಬೇಕಾ ಮ್ಯಾಚ್ನ. ಸೋಷಿಯಲ್ ಮೀಡಿಯಾದಲ್ಲಿ ರೋಸ್ಟಿಂಗ್ ಮಾಡೋಕ್ಕಾದ್ರೂ ನಾವು ಚೆನ್ನೈ ಮ್ಯಾಚ್ ನೋಡೋರೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಬಟ್ ಹೇಳೋಕ್ಕಾಗಲ್ಲ, ಅಯ್ಯೋ ಆಡ್ತಾ ಇರೋ ಮ್ಯಾಚನ್ನು ಚೆನ್ನಾಗಿ ಆಡೇ ಹೋಗೋಣ ಅಂತ ಹೇಳಿ ನಾಳೆ ಪುಟ್ಟಿ ಎದ್ದೇಳ್ಬೋದು.
ನನಗೆ ಲಾಸ್ಟ್ ಏನು ನಗು ಬಂತಂದರೆ, ಚೆನ್ನೈ ಸೂಪರ್ ಕಿಂಗ್ಸ್ ಫ್ಯಾನ್ಸೇ ಗ್ರೌಂಡಲ್ಲಿ ವಿಕೆಟು, ಚೆನ್ನೈ ಸೂಪರ್ ಕಿಂಗ್ಸ್ದೇ ವಿಕೆಟ್ ಹೋದ್ರೇ ಜೋರು ಜೋರು ಚೀರೋದು, ಏ ತಲಾ ಗೋವಾ ಚಲ ಚಲ ಗೋವಾ ಅಂತೇಳಿ ತಮಿಳಲ್ಲೇ ಮಾತಾಡಿ ಫುಲ್ ರೋಸ್ಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ ಚೆನ್ನೈನ ಲಾಸ್ಟ್ ಅವ್ರ ಫ್ಯಾನ್ಸೇ.
ಸೊ ಅದನ್ನೆಲ್ಲ ನೋಡೋದಾದರೆ ನಮ್ಮ RCB loyalty actually ಭಾಳ ಬೆಸ್ಟ್ ಇದೆ ನಮ್ಮ ಫ್ಯಾನ್ಸ್ದು.
ಹೌದು, ಸೋತ್ರು ಗೆದ್ರು ಏನೇ ಆದರೂ ಆ ಮನ್ಸಲ್ಲಿ ಪ್ರೀತಿ ಅನ್ನೋದೇನಿದೆ ಅಲ್ಲ, ಅದು ಹಾಗೆ ತಟಸ್ಥವಾಗೇ ಇರುತ್ತೆ ವಿನಃ ಏರುಪೇರು ಆಗಲ್ಲ.
ಏನಾದರೂ ನಮ್ಮದು.
ಗೆದ್ರಂತೂ ಖುಷಿ ಆಗೋದು ಹೌದು, ಬಟ್ ಆದರೆ ಯಾವುದೇ ಕಾರಣಕ್ಕೂ RCB fans RCBನ ಬಿಟ್ಕೊಡೋ ಮಾತೇ ಇಲ್ಲ.
ಬಟ್ ಮೊನ್ನೆ ಚೆನ್ನೈ ಫ್ರಾಂಚೈಸಿ ಓನರ್ ಸಹ ತರಾಟೆಗೆ ತೆಗೆದುಕೊಂಡಿದ್ದಾರೆ ಧೋನಿ ಅವ್ರನ್ನ. ಲಾಸ್ಟ್ ಟೈಮು KL Rahul ಅವ್ರನ್ನ ಲಕ್ನೋ ಸೂಪರ್ ಜೈಂಟ್ಸ್ ಮಾಲೀಕ ಹೇಗೆ ತರಾಟೆಗೆ ತೊಗೊಂಡಿದ್ರು, ಆ ರೀತಿ ಧೋನಿ ಅವ್ರನ್ನೂ ಕೂಡ ಅವರ ಓನರ್ ಇದು ಮಾಡಿರುವಂಥದ್ದು. ಸೊ ಅದು ಒಂದು ಕಡೆ ಮನಸ್ಸಿಗೆ ಬೇಜಾರಾಗಿರ್ಬೋದು ಧೋನಿ ಅವರಿಗೆ. ನಾಳೆ ಕಮ್ಬ್ಯಾಕ್ ಆಗಬಹುದು, ಹೇಳೋಕ್ಕೆ ಬರೋದಿಲ್ಲ.
ಬಟ್ ಮಾಸ್ಟರ್ ಪ್ಲಾನ್ ಮಾಡೇ ಮಾಡ್ತಾರೆ ಧೋನಿ ಅವರು.
ಶಿವ ಮಾಸ್ಟರ್ ಪ್ಲ್ಯಾನ್ ಅವ್ರ ಮೈಂಡ್ ಗೇಮಲ್ಲಿ ನಂಬರ್ 1 ಆ್ಯಕ್ಚುಲಿ ಹೇಳಬೇಕಾದ್ರೆ. ಅವ್ರ ಕೀಪಿಂಗ್ ಆಗಿರ್ಬೋದು, ಅವ್ರ ಬ್ಯಾಟಿಂಗ್ ಆಗಿರ್ಬೋದು, ಆಮೇಲೆ ಅವ್ರ ಫೀಲ್ಡರ್ ಸೆಟ್ ಮಾಡೋದಾಗಿರ್ಬೋದು, ತಾವೊಂದು ಎಂಥ ವೀಕ್ ಟೀಮ್ ಕೊಟ್ಟರು ಸಹಿತ ಅದನ್ನು ಹೆಂಗೆ ಆಡಿಸ್ಬೇಕು ಅನ್ನೋ ನ್ಯಾಕ್ ಅವ್ರ ಹತ್ರ ಇದೆ. ಸೊ ಈ ಒಂದು ಸೀಸನ್ನಲ್ಲಿ ಯಾಕೆ ಈ ರೀತಿ ಕಳಪೆ ಆಟ ಆಡಿದ್ರೋ ಗೊತ್ತಿಲ್ಲ. ಬಟ್ ಬ್ಯಾಟಿಂಗ್ ಒಂದು ಕಡೆ ಎಲ್ಲೋ ಚೆನ್ನೈ ಸೂಪರ್ ಕಿಂಗ್ಸ್ ಸಿಕ್ಕಾಪಟ್ಟೆ ವೀಕ್ ಆಗಿದೆ.
ಪ್ಲೇಯರ್ಸ್ ಎಲ್ಲ ಚೆನ್ನಾಗೇ ಇದ್ದಾರೆ, ಬಟ್ ಆದರೆ ಫಾರ್ಮ್ನಲ್ಲಿ ಇಲ್ಲದೆ ಇರೋ ಕಾರಣ ಈ ರೀತಿಯಾದಂತಹ ಪ್ರದರ್ಶನ ಆಗ್ತಿದೆ ಅನ್ನೋದು ಎಲ್ಲರ ಅಭಿಪ್ರಾಯ.
ಧೋನಿ ಅವ್ರ ಬ್ಯಾಟಿಂಗ್ ಇಲ್ಲ, ಶಿವಮ್ ದುಬೆ ಅವ್ರ ಬ್ಯಾಟಿಂಗ್ ಇಲ್ಲ, ಋತುರಾಜ್ ಗಾಯಕ್ವಾಡ್ ಅವ್ರ ಬ್ಯಾಟಿಂಗ್ ಇಲ್ಲ. ಸೊ ಸಖತ್ ಇನ್ನೊಂದಿಷ್ಟು ಬ್ಯಾಟ್ಸ್ಮನ್ಗಳು, ಎರಡು ಮೂರು ಬ್ಯಾಟ್ಸ್ಮನ್ಗಳು ಏನು ಆಡ್ತಾ ಇದ್ದಾರೆ. ಅದು ಬಿಟ್ಟರೆ ಚೆನ್ನೈ ಸೂಪರ್ ಕಿಂಗ್ಸಲ್ಲಿ ಬ್ಯಾಟಿಂಗ್ದಷ್ಟು ಲೈನಪ್ ಈ ಸಾರಿ ಅಷ್ಟೊಂದು ಸರಿಯಾಗಿಲ್ಲ ಆ್ಯಕ್ಚುಲಿ ಹೇಳಬೇಕಾದ್ರೆ.
ನಾಳೆ RCBಯಲ್ಲಿ ಯಾರು ಸೂಪರ್ ಸ್ಟಾರ್ ಆಗ್ಬೋದು?
ಬಟ್ ಎಲ್ಲ ಡೆವಲಪ್
RCB ತಂಡದಲ್ಲಿ ಯಾರು ಸೂಪರ್ ಸ್ಟಾರ್ ಆಗ್ಬೋದು ನಾಳೆ?
ನಾಳೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಲಾಸ್ಟ್ ಮ್ಯಾಚ್ ಅಂತೂ ಇವ್ರು ಚೆನ್ನಾಗಿ ಆಡಿದ್ರು, ನಮ್ಮ ಕೊಹ್ಲಿ ಅವರು ಸಖತ್ತಾಗಿ ಆಡಿದ್ರು, ಆಮೇಲೆ ನಮ್ಮ ಪಾಟಿದಾರ್ ಅವರು ಸಖತ್ತಾಗಿ ಬ್ಯಾಟ್ ಬೀಸಿದ್ರು ಚಪಾಕ್ನಲ್ಲಿ. ಸೊ ನಾಳೆಯೂ ಕೂಡ ನಮ್ಮ ಪಾಟಿದಾರ್ ಅವರೇ ಅವ್ರಿಗೆ ಸಿಂಹ ಸ್ವಪ್ನ ಆಗ್ಬೋದು ಅಂತೇನೆ ನಾನು.
ಪಾಟಿದಾರೆ ಆಗ್ಬೋದು ಅಂತ.
ಪಾಟಿದಾರೆ
And I am expecting Salt ಅವ್ರು ನಾಳೆ ಮ್ಯಾಚಲ್ಲಿ ಇರಬೇಕು, because ಅವ್ರಿಗೂ ಕೂಡ ಏನೋ ಹುಷಾರಿಲ್ಲದ ಕಾರಣ ಕಾಣಿಸ್ಕೊಳಲ್ಲ ಅಂತ ಹೇಳಲಾಗಿತ್ತು.
ಸಾಲ್ಟ್ ಅವರು,
ಕಳೆದ ಮ್ಯಾಚ್ನಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ಸೊ ನಾಳೆ ಸಾಲ್ಟ್ ಬರಬೇಕು. ದೇವದತ್ ಪಡಿಕ್ಕಲ್ ಅವರು ಈಗ
ಟಿಮ್ ಡೇವಿಡ್ ಅವರು ಹ್ಯಾಟ್ರಿಕ್ ಸಿಕ್ಸ್ ಹೊಡೆದಿದ್ರು ಚಪಾಕ್ನಲ್ಲಿ ಇದೇ ಚೆನ್ನೈ ಜೊತೆನೆ ಲಾಸ್ಟ್ ಮ್ಯಾಚಲ್ಲಿ. ಸೊ ಟಿಮ್ ಡೇವಿಡ್ ಅವರು ನಮ್ಮ ಆಪತ್ ಬಾಂಧವ ಇದ್ದಂಗೆ ಅವರು 4 ಬಾಲಲ್ಲೇ ಮೊನ್ನೆ 17 ರನ್ನನ್ನು ಬಾರಿಸ್ಕೊಟ್ರು ನಮಗೆ. ಸೊ ಟಿಮ್ ಡೇವಿಡ್ ಇದ್ದಾರೆ ಫಾರ್ಮಲ್ಲಿ.
ಆ್ಯಂಡ್ ಆಲ್ಸೋ ಕೃಣಾಲ್ ಪಾಂಡ್ಯ ಅಮೇಸಿಂಗ್ ಆಗಿ ಆಡ್ತಾ ಇದ್ದಾರೆ.
ಕೃಣಾಲ್ ಪಾಂಡ್ಯ ಅವರು ಅಮೇಝಿಂಗ್ ಆಡಿದ್ರು ಮೊನ್ನೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಹೌದು,
3 ವಿಕೆಟ್ ಮೊನ್ನೆ ರಾಜಸ್ಥಾನ್ ಜೊತೆ ಮ್ಯಾಚ್ ಹೋಯಿತು ಅಂತ ತಿಳ್ಕೊಂಡಿದ್ವಿ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಕೃಣಾಲ್ ಪಾಂಡ್ಯ ಅವರೇ ಆಪತ್ ಬಾಂಧವ ಆಗಿದ್ದು. ಟಿಮ್ ಡೇವಿಡ್ ಅವರು ಲಾಸ್ಟಿಗೆ ಎಂಟ್ರಿ ಕೊಟ್ಟವರು ಸಹಿತ ಸಖತ್ತಾಗಿ ಆಡಿದ್ರು ಡೆಲ್ಲಿ ಜೊತೆಗೆ.
ಬಂದರು.
ಸೊ ಒಂದು ಕಡೆ ಎಲ್ಲೋ ಹೋಪ್ ಇದೆ ಕೃಣಾಲ್ ಪಾಂಡ್ಯ ಮೇಲೆ,
ಆ್ಯಂಡ್ RCBನ ನೋಡೋದಾದ್ರೆ RCB batting line ಈ ಸಲ ತುಂಬ ಚೆನ್ನಾಗಿದೆ. ಆ್ಯಂಡ್ ಆಲ್ಸೋ ತಂಡ ತುಂಬ ಬ್ಯಾಲೆನ್ಸ್ಡ್ ಆಗಿದೆ,
ಬ್ಯಾಲೆನ್ಸ್ಡ್ ಆಗಿದೆ. ಸೊ ಅದಕ್ಕೆ ಫಸ್ಟ್ ಬಂದು ಕೂತಿದ್ದೇವೆ, ಸೆಕೆಂಡ್ ಇದ್ದೇವೆ, ಎರಡನೇ ಸ್ಥಾನ. ಇನ್ನು ನಾಳೆ ಮ್ಯಾಚ್ ಮತ್ತೆ ಗೆದ್ದರೆ ಮತ್ತೆ ಫಸ್ಟ್ ಹೋಗಿ ಕೂರ್ತೇವೆ. ಸೊ ನಾಳೆ ಮ್ಯಾಚ್ ಏನು ಅನ್ನೋದನ್ನು ಕಾದು ನೋಡಬೇಕಾಗಿದೆ. ನಾನಂತೂ ತುಂಬ
ಸ್ಪಿರಿಟಲ್ಲಿದ್ದೀರ, ಫುಲ್ ಹೈ ಸ್ಪಿರಿಟಲ್ಲಿ.
ನೋಡಬೇಕು, ನೋಡಲೇಬೇಕು.
ಎನಿವೇಸ್, ನಾವು ಅಷ್ಟೇ ನೋಡ್ತಾ ಇರೋಂಥ ವೀಕ್ಷಕರು ಕೂಡ ನಾಳೆ ಮ್ಯಾಚ್ ಬಗ್ಗೆ ಭಾಳಷ್ಟು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆ್ಯಂಡ್ ವೀಕೆಂಡ್ ಮ್ಯಾಚ್ ಆಗಿರೋದ್ರಿಂದ ಒಂಥರ ವೀಕೆಂಡ್ ಕಿಕ್ಕೇ ಅದು,
ವೀಕೆಂಡ್ ಕಿಕ್ ಇರುತ್ತೆ. ಆ್ಯಕ್ಚುಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಂದರೆ ನಿಮ್ಗೆ ಗೊತ್ತೇ ಇದೆ ಎಷ್ಟು ಜನ ಸೇರ್ತಾರೆ, ಒಂದು ಹಬ್ಬನೇ ಅದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ.
ಜಗಮಗ. ಹೌದು
ನಾಳೆ ಮಳೆ ಒಂದು ಈಗಾಗಲೇ ಬೆಂಗಳೂರಲ್ಲಿ ಸಾಕಷ್ಟು ಸುರಿತಿರುವಂಥದ್ದು.
ಹೌದು.
ಸೊ ಆ ಮಳೆ ಒಂದು ಕೃಪೆ ಇರಬೇಕಷ್ಟೇ ನಾಳೆ ಲಾಸ್ಟ್ ಮ್ಯಾಚ್.
ಸೊ ಮಳೆ ಕಾರಣದಿಂದ ನಾವು ಹೌದು ಲಾಸ್ಟ್ ಮ್ಯಾಚ್ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಡುವಂಥ ಮ್ಯಾಚಲ್ಲಿ ನಾವು
ಈಗಾಗಲೇ ಪಂಜಾಬ್ ಅವ್ರದ್ದು ಒಂದು ರದ್ದಾಗಿರುವಂಥದ್ದು ಮ್ಯಾಚು. ಸೊ ಆ ಒಂದು ರೀತಿ ಆಗಬಾರ್ದು ನಾಳೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಾಳೆ ಮ್ಯಾಚು ಕನಿಷ್ಠ ಪಕ್ಷ ಒಂದು 14 ಓವರು ಮೊನ್ನೆ ಪಂಜಾಬ್ ಜೊತೆ ಹೇಗೆ RCBದು ಆಡಿಸಿದ್ರಲ್ಲ, ಅದೇ ರೀತಿ ಆಡುವಂಥ ಚಾನ್ಸು ಆಗಬಹುದು ಮಳೆಯಿಂದ.
ಹೌದು,
ಏನು ಮಾಡೋಕ್ಕಾಗಲ್ಲ.
ಗೊತ್ತಿಲ್ಲ. ಹೌದು, ಹವಾಮಾನ ಹೇಗೆ ಸಪೋರ್ಟ್ ಮಾಡುತ್ತೆ ನಾಳೆ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ.
ಯಾಕಂದರೆ ಈಗ ಬೆಂಗಳೂರಲ್ಲಿ ಯಾವಾಗ ಮಳೆ ಆಗ್ತಾ ಇದೆ ಅನ್ನೋದನ್ನೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಸಡನ್ನಾಗಿ ನಾನೇ ಆಗಲೇ ನೋಡಿದಾಗ ಮಳೆ ಇರಲಿಲ್ಲ, ಈಗ ಸಡನ್ನಾಗಿ ಮಳೆ ಇದೆ. ಸೊ ನಾಳೆನೂ ಕೂಡ ನಮಗೆ ಮಳೆ ಕೃಪೆ ಇರಬೇಕಷ್ಟೆ. ನಾಳೆ ಮಳೆ ಯಾವ ರೀತಿ ಮ್ಯಾಚ್ನ ಹೇಗಿಡುತ್ತೆ ನೋಡ್ಬೇಕು ನಾಳೆ.
ಯಾ, ಸೊ ಹೌದು, ನಾಳೆ ಮಳೆ ಮಳೆ ರನ್ಗಳ ಮಳೆ ಬರಲಿ.
ಬಟ್ ನಮ್ಮ ಗ್ರೌಂಡ್ ಅಂತೂ ಅದಕ್ಕೆಲ್ಲ
ಸೊ ಏನು ಮಳೆ ಬರ್ತಾ ಇದೆ ಆ ಮಳೆ ಸ್ವಲ್ಪ ಸಹಕರಿಸಬೇಕು ನಮ್ಮ RCB ತಂಡದ ಜೊತೆ ಅಂದರೆ ತಪ್ಪಾಗಲ್ಲ.
ಸ್ವಲ್ಪ
ಎನಿವೇಸ್, ಇದಾಗಿತ್ತು ಇವತ್ತಿನ IPL ಜಿಂಗಾಲಾಲಾ. ಆ್ಯಂಡ್ ನೀವು ಕೂಡ ಪ್ರೆಡಿಕ್ಟ್ ಮಾಡ್ಬೋದು ನಿಮ್ಮ ಫೇವ್ರೆಟ್ ತಂಡ ಯಾವುದು, ಯಾವ ತಂಡ ಇವತ್ತಿನ ಮ್ಯಾಚ್ ಗೆಲ್ಲತ್ತೆ ಅಂತ ನೀವು ನಮಗೆ ಕಮೆಂಟ್ ಮೂಲಕ ನಮಗೆ ತಿಳಿಸಬಹುದು. ಸೊ ಮತ್ತೆ ನಾವು ಸಿಗ್ತೀವಿ ನಾಳೆಯ ಹೈ ವೋಲ್ಟೇಜ್ ಮ್ಯಾಚ್ಗಿನ ಕ್ರೇಜಿಯೆಸ್ಟ್ ಮ್ಯಾಚ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನಾಳೆಯ ಮ್ಯಾಚ್, ಎಸ್ ಎಕ್ಸಾಕ್ಟ್ಲಿ, ಈ ಸಲ ಕಪ್ ನಮ್ಮದೇ ಅನ್ನುವಂಥ ಸ್ಲೋಗನಲ್ಲಿ ನಾಳೆ ಮತ್ತೆ ನಾವು ನಿಮ್ಮನ್ನ ಮೀಟ್ ಮಾಡ್ತೀವಿ.
ಓಕೆ, ಈ ಸಲ ಕಪ್ ನಮ್ಮದೇ,
ಅಂಟಿಲ್ then ನೀವು ನೋಡ್ತಾ ಇರಿ Guarantee News, ಸುದ್ದಿ ಖಚಿತ.
ನ್ಯಾಯ ನಿಶ್ಚಿತ. ಎಷ್ಟು ನಿಮಿಷ ಆಯ್ತು?